ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕಡಲೆಬೇಳೆ ಮತ್ತು ಕ್ಯಾರೆಟು, ಬೀನಿಸು ಮತ್ತು ಒಂದು ದೊಡ್ಡ ಬೌಲಲ್ಲಿ ಒಂದು 1/4 kg ಬಾಂಬೆ ರವೆ ಮತ್ತು ಸ್ವಲ್ಪ ಕರಿಬೇವು, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಇವಿಷ್ಟು.
ಸೊ ಇದಿಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಸೊ ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಮೊದಲಿಗೆ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಇದು ಬಿಸಿಯಾದ ನಂತರ ಇವಾಗ ರವೆನ ಫ್ರೈ ಮಾಡ್ಕೋಬೇಕು. ನೋಡಿ, ನನ್ನ ಮಗಳು ಹಾಕ್ತಾ ಇದ್ದಾಳೆ. ನಾವು ರವೆನ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ. ಅದು ಮೀಡಿಯಮ್ ಉರಿಯಲ್ಲೇ ಹುರಿಬೇಕು. ಇಲ್ಲ ಅಂದರೆ ಒಂದು 5ರಿಂದ 10 ನಿಮಿಷ ನೀಟಾಗಿ ಚೆನ್ನಾಗಿ ಹುರಿಬೇಕು. ಆವಾಗಲೇ ಉಪ್ಪಿಟ್ಟು ಸ್ವಲ್ಪ ಚೆನ್ನಾಗಿ ಬರೋದು. ಎಲ್ಲೂ ಕೈ ಬಿಡ್ದೇ ಹುರಿಬೇಕು. ಕೈ ಬಿಟ್ಟರೆ ಒಂದು ಕಡೆ ಆಗುತ್ತೆ, ಒಂದು ಕಡೆ ಫ್ರೈ ಆಗಲ್ಲ. ಇವಾಗ ನೋಡಿ, ಈ ಥರ ಆಗಿದೆ. ಇವಾಗ ಅದೇ ಕಡೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ನಾವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕ್ತಾಯಿಲ್ಲ ಇವಾಗ. ತುಪ್ಪ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ. ಮತ್ತು ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕಡಲೆಬೇಳೆ, 1.5 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ಇದನ್ನು ಸ್ವಲ್ಪ ಫ್ರೈ ಮಾಡಿ. ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದ ನಂತರ ಈರುಳ್ಳಿ, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋ ತನಕ.
ಇವಾಗ ಇದಕ್ಕೇ ತರಕಾರಿ ಹಾಕ್ತಾಯಿದ್ದೀನಿ. ಇವಾಗ
ಫಿಲ್ಮ್ನಲ್ಲಿ ಹೂವಿನ ಪರಾಗ ಮತ್ತು ಕೆಲವು ರುಚಿಕರ ಸಮ್ಮಿಶ್ರಣ ಬಾಯಲ್ಲಿ ನೀರೂರಿಸುತ್ತದೆ. ಬಾಯಲ್ಲಿ ನೀರು ಕೇಸರಿ. ಹಾ ಹೇಳ. ಹಾ, ಏನೋ ಗೊತ್ತಾಯ್ತಾ? ಏನಮ್ಮೆ, ಅಪ್ಪ ಇಲ್ಲಿ ಬೆಂಕಿ ಹಾಕಿದ್ ಯಾರು ಅಂತ ಗೊತ್ತಾಯ್ತಂತೆ.
ತರಕಾರಿನ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ರೆಡಿ ಆಗೋಣ.
ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಉಪ್ಪಿಟ್ಟು. ಇವಾಗ ತರಕಾರಿ ಫ್ರೈ ಆದ ನಂತರ ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಇವಾಗಲೇ ಉಪ್ಪು ಹಾಕ್ತಾಯಿದ್ದೀನಿ ಅಂದರೆ, ಟೊಮೊಟೊ ಹಾಕಿದ್ಮೇಲೆ ಉಪ್ಪು ಹಾಕೋದ್ರಿಂದ ಬೇಗನೆ ಟೊಮೊಟೊ ಮತ್ತು ಈರುಳ್ಳಿ ಸಾಫ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಇವಾಗ. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ. ಇವಾಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಅಡುಗೆ ಅರಿಶಿನ ಹಾಕೋಣ.
ನಿಮ್ಮ ಟೀಮ್ನಲ್ಲಿ ಯಾರಿದ್ದಾರೆ? Co-powered by Campa, M Property, Bengaluru River, Bombay Platinum Iron Cube ಮತ್ತು ರ್ಯಾಪಿಡೋ ವಿತಿನ್ 5 ಮಿನಿಟ್ಸ್.
ಇವಾಗ ರವೆ ಎಷ್ಟು ತಗೊಂಡಿದ್ದೀವೋ ಅದ್ರ 2-3 ಪಟ್ಟು ನೀರು ಹಾಕಬೇಕು. ಉಡುಡಿ ಆಗಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ತೆಳ್ಳಗಿರಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ವಿಕೆಟ್ ಟೇಕರ್ ಅಂತಾನೆ ಹೆಸರುವಾಸಿ.
ನೋಡಿ, ಇವಾಗ ನೀರೆಲ್ಲ ಹಾಕಾಯಿತು. ಇವಾಗ ಮೊದಲೇ ಸ್ವಲ್ಪ ರುಚಿ ಹಾಕಿದ್ದು, ಇವಾಗ ನೋಡಿ ಸ್ವಲ್ಪ ಇನ್ನೂ ಸ್ವಲ್ಪ ರುಚಿ ಆ್ಯಡ್ ಮಾಡ್ಕೊಳ್ಳಿ.
ಫಸ್ಟ್ ಗೇಮಲ್ಲಿ ಸಿಕ್ಕಾಪಟ್ಟೆ ದುಬಾರಿ ಆಗಿದ್ರು ಮನೆ ಅಂಗಳದಲ್ಲಿ ಅಗೇನ್ಸ್ಟ್ ಪಂಜಾಬ್ ಕಿಂಗ್ಸ್. ಅದಾದ್ಮೇಲಿಂದ 2 ವಿಕೆಟ್, 3 ವಿಕೆಟ್, 4 ವಿಕೆಟ್ ನೆಕ್ಸ್ಟ್ 3 ಗೇಮಲ್ಲಿ.
ಇವಾಗ ಕುದಿಯೋದಕ್ಕೆ ಮುಚ್ಚಿಡೋಣ. ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು.
ಮಾಡಿ ತೋರಿಸಿದ್ದಾರೆ.
ನೋಡಿ, ಇವಾಗ ಹೇಗೆ ಕುದೀತಾ ಇದೆ ಅಂತ. ಇವಾಗ ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ರವೆನ ಹಾಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ.
ಅಂತ ಹೇಳ್ತೀವಿ ಅದನ್ನ. ಯಾವುದೇ ಬ್ಯಾಟ್ಗಳಿಗಾದರೂ ಅಲ್ಲಿಂದ ಅನ್ಸರ್ಟನಿಟಿ ಅನ್ನೋದಂದ್ರೆ ಬಂದೇ ಬರುತ್ತೆ. ಅದಕ್ಕೆ ಈ ವ್ಯಕ್ತಿ
ಯಾವಾಗಲೂ ಉಪ್ಪಿಟ್ಟನ್ನ ಬಿಸಿ ಇದ್ದಾಗಲೇ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ.
ಸ್ವಲ್ಪ ವಿಡ್ತ್ ಇತ್ತು, ಮುಂದೆ ಇತ್ತು, ಕೈ ಬಿಚ್ಚಕ್ಕೆ ಅವಕಾಶ ಇತ್ತು. ಯಶಸ್ವಿ ಅವರು 4 ಹೊಡೆಯೋದ್ರಲ್ಲಿ ಯಶಸ್ಸನ್ನ ಕಂಡ್ಕೊಂಡಿದ್ದಾರೆ. ಯಶಸ್ವಿ ಅಂದ್ರೆ ಇದನ್ನ ಮುಗಿಲ್ಲ. ಸಿರಾಜ್ ಅವರು ಸ್ಟ್ರೆಂತ್ ಇಂದ ಬಿಟ್ಟು ಸ್ವಲ್ಪ ಮುಂದೆ ಹೋಗಿದ್ದಾರೆ.
ಇವಾಗ ಸ್ವಲ್ಪ ಅದು ನಮ್ಮ ಮೈ ಮೇಲೆ ಆರ್ತಾ ಇರುತ್ತೆ, ಹಾಗಾಗಿ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಇದನ್ನು ಸ್ವಲ್ಪ ಕ್ಲೋಸ್ ಮಾಡಿಡೋಣ, ಒಂದು ನಿಮಿಷ ಅಷ್ಟೇ.
ಒಂದೊಳ್ಳೆ ಕಾಂಪಿಟೇಷನ್ ನಡೀತಾ ಇದೆ ಇಂಡಿಯನ್ ಯಂಗ್ಸ್ಟರ್ಸ್ಗಳ ನಡುವೆ. ಸಾಯಿ ಸುದರ್ಶನ್ ಎಂತ ಅತಿ ಅಮೋಘವಾದ ಇನ್ನಿಂಗ್ಸ್ನ ಆಡಿದ್ದಾರೆ.
ನೋಡಿ, ಇವಾಗ ರೆಡಿಯಾಗಿದೆ.
ಅದನ್ನ ಮ್ಯಾಚ್ ಮಾಡಿದಾಗ ಟೆಸ್ಟಿಂಗ್ ಮ್ಯಾಚ್ ಅಲ್ಲಿ ಯಶಸ್ವಿ ಅವರು.
ನಿಮಗೆ ಉಡುಡಿಯಾಗಿ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕೋಬೇಕು, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಆಗುತ್ತೆ. ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಬೇಗನೆ ಆಗುವಂಥ ತಿಂಡಿ.
SRH 4 wicket. Especially Travis Head ಅಂದ್ರೆ ಅವ್ರ ಬ್ಯಾಟಿಂಗ್ ಲೈನ್ ತಲೆನೇ ಸ್ವಲ್ಪ ಕಿತ್ತಾಕೋದು.
ಇದನ್ನು ಯಾರು ಬೇಕಾದ್ರೂ ಮಾಡ್ಬೋದು.
ಸಂದರ್ಭಗಳನ್ನ ಕಿತ್ತಾಕಿ ಆ ಮ್ಯಾಚ್ ಅನ್ನು ತಮ್ಮದಾಗಿರಿಸುವಂತ ಮಾಡಿದ್ರು. ನನಗೆ ಮೋಸ್ಟ್ ಇಂಪ್ರೆಸಿವ್ ಆಗಿದೆ ಗೊತ್ತಾ, ಪ್ರತಿ ಓವರ್ ಚೆನ್ನಾಗಿ ಮಾಡ್ತಾರೆ. ಡೆತ್ ಓವರ್ ಅಷ್ಟೇ, ಡೆತ್ ಅಲ್ಲಿ ಹಾಕಿದಂತ 2 ಯಾರ್ಕರ್ ಫ್ಯಾಬ್ಯುಲಸ್ ಆಗಿತ್ತು.
ನೋಡಿ, ಇವಾಗ ರೆಡಿ ಆಯಿತು.
ಇವತ್ತು ಯಾಕೋ ರಡಾರ್ ಮಿಸ್ ಆಗಿದೆ ಸಿರಾಜ್ ಅವ್ರಿಗೆ, ತುಂಬಾ ವೈಡ್ ಹೋಗ್ತಾ ಇದ್ದಾರೆ.
ಆಗುತ್ತೆ ಯಾವುದೇ ಬೌಲರ್ಗಾದ್ರೂ ಒಂದು ಆಫ್ ಡೇ ಅಂತ ಹೇಳ್ತೀವಿ, ಬಟ್ ಇದರಲ್ಲಿ ಸ್ವಲ್ಪ ಆಫ್ ಆಗಿದ್ದಾರೆ ಅಷ್ಟೇ. ಬರ್ತಾರೆ, ಕಮ್ ಬ್ಯಾಕ್ ಮಾಡೋದ್ರಲ್ಲಿ ಸಿರಾಜ್ ಎತ್ತಿದ ಕೈ.
ಇವಾಗ ನಮ್ಮ ಮನೆಯವ್ರಿಗೆ ಬಡಿಸ್ಕೊಡ್ತಾ ಇದ್ದೀನಿ.
ಆ ವಿಕೆಟ್ ಕಾಲಲ್ಲೇ ತೋರಿಸ್ತಾ ಇದೆ ಯಾವ ಲೆಂತ್ ಹಾಕಿದ್ದಾರೆ ಅಂತ. ವಿಕೆಟ್ಗೆ ಅಟ್ಯಾಕ್ ಮಾಡಿದ್ರೆ ಮಾತ್ರ ವಿಕೆಟ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ.
ನೋಡಿ ಇವಾಗ ಹೇಗಾಗಿದೆ ಅಂತ. ಹಾಗೆಯೇ ಸ್ವಲ್ಪ ಗೋರಿಕೆ ಪಲ್ಯ ಮಾಡಿದ್ದೆ, ಅದ್ರ ಜೊತೆ ಕೊಟ್ಟಿದ್ದೀನಿ. ನನಗಂತೂ ಗೋರಿಕೆ ಪಲ್ಯ ಅಂದರೆ ತುಂಬಾ ಇಷ್ಟ. ನೋಡಿ ಇವಾಗ ನನ್ನ ಮಗಳು ತಿಂಡಿ ತಿಂತಾ ಇದ್ದಾಳೆ. ಅವಳು ತಿಂಡಿ ತಿನ್ಬೇಕಾದ್ರೆ TV ಇರಬೇಕು, ಇಲ್ಲಾಂದರೆ ಫೋನ್ ಇರಬೇಕು. ಹಾಗಾದರೆ ಅವಳಿಗೆ ಹೊಟ್ಟೆಗೆ ತಿಂಡಿ ಇಳೋದಂತೆ. ನೋಡಿ TV on ಮಾಡಿಕೊಂಡು ತಿಂತಾ ಇದ್ದಾಳೆ.
ಚೆನ್ನಾಗಿದೆ ಅಮ್ಮ, ತುಂಬಾ ಟೇಸ್ಟಿಯಾಗಿದೆ.
ಚೆನ್ನಾಗಿದೆಯಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ
ಟೇಕ್ ಕೇರ್, ಬಾಯ್.